Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಯಾರು 4, 13, 22 ಅಥವಾ 31ನೇ ತಾರೀಕಿನ ಜನನ ಆಗ್ತೀರಾ, ಎಲ್ಲರಿಗೂ ಕೂಡ ರೂಲ್ ಆಗುವಂತ ನಂಬರ್ ಬಂದು 4 ಆಗುತ್ತೆ. ಸೊ 4ನೇ ನಂಬರ್ ಅವ್ರಿಗೆ 2025ನೇ ವರ್ಷ ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅಂತ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ ಈ 4ನೇ ನಂಬರ್ ಅಂದ್ರೆ ಯಾರು? 4ನೇ ನಂಬರ್ ಅಂದ್ರೆ ನಾವು ಗೂಂಡಾ ಕ್ಯಾರೆಕ್ಟರ್ ಅಂತ ಹೇಳ್ತೀವಿ ಅಥವಾ ರಾಬಿನ್ ಹುಡ್ ಅಂತ ಹೇಳ್ತೀವಿ. ಸಿ ರಾಬಿನ್ ಹುಡ್ ಏನ್ ಮಾಡ್ತಿದ್ದ? ರಾಬಿನ್ ಹುಡ್ ಇರೋರ ಹತ್ರ ದೋಚಿ ಬಡವರಿಗೆ ಹಂಚ್ತಾ ಇದ್ದ. ನೋಡಿ, ಅವನ ಉದ್ದೇಶ ಒಳ್ಳೇದೇ ಆಗಿರ್ಬೋದು, ಅವ್ನ್ ಮಾಡ್ತಿದ್ದಂತ ವಿಧಾನ ಅಥವಾ ರೀತಿ, ಅವನು ಮಾಡ್ತಿದ್ದಂತ ವಿಧಾನ ಎಲ್ಲೋ ಒಂದ್ ಕಡೆ ತಪ್ಪಾಗಿತ್ತು. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಉದ್ದೇಶ ಒಳ್ಳೇದಾಗಿದ್ರು ಕೂಡ ನಾವೊಂದು ಕಟ್ಟುಪಾಡಿಗೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನ ಫಾಲೋ ಮಾಡ್ಬೇಕಾಗತ್ತೆ. ಸೊ ನಿಮ್ಮ ಉದ್ದೇಶ ಒಳ್ಳೇದಾಗಿದೆ ಅಂತ ಹೇಳಿ ಯಾವ್ಯಾವ್ದೋ ರೀತಿಯಲ್ಲಿ ನಾವು ಕೆಲಸ ಮಾಡಕ್ಕಾಗಲ್ಲ. ಸೊ 2025 ಅಂತಂದ್ರೆ ಒಂದು ವಾರಿಯರ್ ನಂಬರ್ ಅಂತ ಹೇಳ್ತೀವಿ ಅಥವಾ ಒಂದು ಕಮಾಂಡರ್ ನಂಬರ್ ಅಂತ ಹೇಳ್ತೀವಿ. ಒಂದು ಕಡೆ ಆ ಗೂಂಡಾ ಕ್ಯಾರೆಕ್ಟರ್, ಇನ್ನೊಂದು ಕಡೆ ಕಮಾಂಡರ್, ಎರಡಕ್ಕೂ ಕೂಡ ಆಪೋಸಿಟ್ ಆಗತ್ತೆ. ಹಾಗಾಗಿ ಈ ವರ್ಷ ನೀವು ತುಂಬಾ ಕಾಮ್ ಆಗಿರ್ಬೇಕಾಗ್ತದೆ. ಯಾವುದೇ ರೀತಿಯ ಒಂದು ಎಕ್ಸ್ಟ್ರಾ ಎಫರ್ಟ್ ಹಾಕ್ಬಿಟ್ಟು ಅಥವಾ ಎಕ್ಸ್ಟ್ರಾ ಏನೋ ಮಾಡಕ್ ಹೋಗುವಂಥದ್ದನ್ನ ಮಾಡಕ್ ಹೋಗ್ಬಿಡಿ. ನಿಮ್ಮ ರೆಗ್ಯುಲರ್ ರೂಟೀನ್ ವರ್ಕ್ ಏನಿದೆ ಅದನ್ನೇ ಮಾಡ್ತಾ ಬನ್ನಿ. ಆದಷ್ಟು ಮೆಡಿಟೇಷನ್ ಬಗ್ಗೆ ಗಮನ ಕೊಡಿ, ಮೈಂಡ್ ನ ಕಂಟ್ರೋಲ್ ಅಲ್ಲಿ ಇಡ್ತಾ ಬನ್ನಿ. ಮತ್ತೆ ಹೆವಿ ಇನ್ವೆಸ್ಟ್ಮೆಂಟ್ಸ್ ಯಾವ್ದು ಮಾಡಕ್ ಹೋಗ್ಬೇಡಿ. ನಿಮ್ಮ ಈ ವರ್ಷ ಏನು ಅಂತಂದ್ರೆ ನೀವು ಸ್ವಲ್ಪ ನಿಮ್ಮ ಯಾವುದೇ ರೀತಿ ಸುಳ್ಳು ಹೇಳ್ಬಾರ್ದು, ಯಾವುದೇ ರೀತಿ ಯಾವುದೇ ಒಂದು ದೊಡ್ಡ ಕೆಲಸಗಳಿಗೆ ಕೈ ಹಾಕ್ಬಾರ್ದು. ಆದಷ್ಟು ಮೆಡಿಟೇಷನ್ ಕಡೆ ಗಮನ ಕೊಡಿ, ಪ್ರಾಣಾಯಾಮ ಮಾಡಿ. ಸೊ ಇದನ್ನೆಲ್ಲ ಮಾಡ್ತಿದ್ದೆ ಆದ್ರೆ ನಿಮ್ಮ ಮನಸ್ಥಿತಿ ಕೂಡ ಕಾಮ್ ಆಗಿರುತ್ತೆ, ಅದ್ಭುತವಾದಂತ ಪ್ರೋಗ್ರೆಸ್ ನೋಡೋದ್ರಲ್ಲಿ ತಪ್ಪಾಗಲ್ಲ ಸ್ನೇಹಿತರೆ. ಮತ್ತೆ ನಿಮ್ಗೆ ಸೂಟ್ ಆಗುವಂತ ಒಂದು ಕಲರ್ಸ್ ಆದ್ರೆ ಈ ವರ್ಷ grey colours, light colours, orange colours, ಇವೆಲ್ಲ ಕಲರ್ಸು ತುಂಬಾ ಚೆನ್ನಾಗಿ ಆಗ್ಬರುತ್ತೆ. ಅವಾಯ್ಡ್ ಮಾಡ್ಬೇಕಾಗಿರೋದ್ರೆ ಸ್ವಲ್ಪ ಕೆಂಪು ಕಲರ್ನ ಅವಾಯ್ಡ್ ಮಾಡ್ತಾ ಬನ್ನಿ. ಅದಾದ್ಮೇಲೆ ನಿಮ್ಗೆ ಅದ್ಭುತವಾಗಿ ಸೂಟ್ ಆಗುವಂತ ಬ್ರೇಸ್ಲೆಟ್ ಆದ್ರೆ ಕ್ಲಿಯರ್ ಕ್ವಾರ್ಟ್ಸ್ ನ ವೇರ್ ಮಾಡ್ಕೊಳ್ಳಿ ಅಥವಾ ಸ್ಫಟಿಕ ಬ್ರೇಸ್ಲೆಟ್ ನ ವೇರ್ ಮಾಡ್ಕೊಳ್ಳಿ. ಸೊ ಇದೇನ್ ಮಾಡುತ್ತೆ, ನಿಮ್ಮನ್ನ ಕಾಮ್ ಆಗಿರೋದಕ್ಕೂ ಟ್ರೈ ಮಾಡುತ್ತೆ, ಅದ್ಭುತವಾದಂತ ಪ್ರೋಗ್ರೆಸ್ ಕೊಡುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಒಂಬತ್ತನೇ ನಂಬರ್ ಇಲ್ಲಂತ ರೂಲ್ ಆಗುವಂತ ವರ್ಷ 4ನೇ ನಂಬರ್ ಆಪೋಸಿಟ್ ಇರೋದ್ರಿಂದ ಜಾಸ್ತಿ ಎಕ್ಸ್ಪೆರಿಮೆಂಟ್ ನ ಮಾಡಕ್ ಹೋಗ್ಬಿಡಿ. ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಯಾರೋ ಒಬ್ರು ಟಿಪ್ ಕೊಟ್ರು ಅಂತ ಹೇಳ್ಬಿಟ್ಟು ಈ ಶೇರ್ ಚೆನ್ನಾಗ್ ಓಡುತ್ತೆ ಅಂತ ಇನ್ವೆಸ್ಟ್ ಮಾಡಕ್ ಹೋಗ್ಬಿಡಿ. ಇನ್ವೆಸ್ಟ್ ಮಾಡಿದ್ರು ಕೂಡ ನೀವು ಟೆಕ್ನಾಲಜಿ ಸೆಕ್ಟರ್ಗೆ ಇನ್ವೆಸ್ಟ್ ಮಾಡ್ಬೇಕು. ಟೆಕ್ನಾಲಜಿ ಸೆಕ್ಟರ್ ಅಂದ್ರೆ ಯಾವ್ದು? 4ನೇ ನಂಬರ್ ಅಂದ್ರೆ ಏನು? ಸೋಷಿಯಲ್ ಮೀಡಿಯಾ, ಈ ಫೇಸ್ಬುಕ್ ಆಗ್ಬೋದು, ಗೂಗಲ್ ಆಗ್ಬೋದು, ಅಥವಾ ಈ HCL software ಅದಾಗ್ಬೋದು, ಅಥವಾ ನ್ಯೂಸ್ ರಿಲೇಟೆಡ್ ಆಗ್ಬೋದು. ಸೊ ಇಂಥ ಫೀಲ್ಡ್ಗಳಿಗೆ ನೀವು ಫಂಡ್ ಮಾಡೋದ್ರಿಂದ ಅಥವಾ ಟೆಕ್ನಾಲಜಿ ರಿಲೇಟೆಡ್ ಫೀಲ್ಡ್ ಅಲ್ಲಿ ನೀವು ಕೆಲಸ ಮಾಡೋದ್ರಿಂದ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ತೀರಾ ಸ್ನೇಹಿತರೆ. ಬಟ್ ಆದಷ್ಟು ಲೇಜಿ ಆಗಕ್ ಹೋಗ್ಬೇಡಿ, ಫಿಸಿಕಲ್ ಎಫರ್ಟ್ ಜಾಸ್ತಿ ಇರ್ಲಿ. ಸೊ ನೀವೆಷ್ಟು ಲೇಜಿ ಆಗ್ತೀರಾ, ಎಷ್ಟು ಶಾರ್ಟ್ ಕಟ್ಸ್ ಟ್ರೈ ಮಾಡ್ತೀರಾ, ಅಷ್ಟು ಕಷ್ಟ ಆಗತ್ತೆ. ಸೊ ನಿಮ್ಮ ಹಾರ್ಡ್ ವರ್ಕ್ ಮೇಲೆ ಈ ವರ್ಷ ನಿಂತಿರೋದು. So learn how to earn ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಕಷ್ಟಪಟ್ಟು ಯಾವ ರೀತಿ ಸಂಪಾದನೆ ಮಾಡ್ಬೇಕು ಅನ್ನೋ ದಾರಿ ಹುಡುಕಿ ಈ ವರ್ಷ. ಸೊ ಅಷ್ಟು ಮಾಡಿದ್ದೆ ಆದ್ರೆ ನಿಮ್ಮ ಲೈಫಲ್ಲಿ 2025ರಲ್ಲಿ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ತೀರಾ.